ಹೌದಲ್ಲ?
ನಿನ್ನ ಜೀವ ಹೋಗಿರ್ತದೋ ತಮ್ಮ ಕೇಳೋ ಅಲ್ಲಿ ಹೆಣಕ ಸಿಂಗಾರ ಮಾಡತಾರ ಸತ್ತ ಮ್ಯಾಗ.
ಆವಾಗ ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಏದೋ ವಾಲದ ಚಪ್ಪಲಕ್ಕ ಕಿಮ್ಮತ್ತೈತಿ ಅಂದಿನ.
ನಮಗ. ಹೌದವ.
ಏ ಚಪ್ಪಲ್ ಅದರಿಂದ ತಯಾರಾಗ್ಯಾವ ತಿಳಿದಿಲ್ರಿ ನಿಮಗ.
ನಿನಗ ಆ
ಈ ಚಪ್ಪಲ್ ತಯಾರಾದದ ಸುದ್ದಿ ಕೇಳೋ ಇನ ಮ್ಯಾಗ. ಕಲ್ಯಾಣದೊಳಗ ಹರಳಯ್ಯಪ್ಪ ನಡೆದಿದ್ದ ಕೇಳೋ ಆವಾಗ. ಏ ಹರಳೈನವರು ಹಾದಿ ಹಿಡದ ಹೋಗುವಂತ ಟೈಮದೊಳಗ
ಏನಾಯ್ತವ?
ಏ ಬಸವಣ್ಣಪ್ಪ ಬಂದಾನಪ್ಪ ಅವನ ಎದುರಿ.
ಈಗ
ಬಸವಣ್ಣಪ್ಪನ ನೋಡಿ ಹರಳೈ ಅಂದೋ ಹೆಂಗ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಬಸವಣ್ಣಪ್ಪನ ನೋಡಿದ ಬಳಕ ನಮಸ್ಕಾರ ಅಂದಾನ.
ಆಗ. ಹೌದವ.
ಏ ಶರಣ್ರಿಯಪ್ಪ ಅಂದ ಹರಳೈ ಬಸವಣ್ಣಪ್ಪಗ.
ಆಗ
ಹೊಳ್ಳಿ ಬಸವಣ್ಣಪ್ಪ ಶರಣು ಶರಣಾರ್ಥಿ ಅಂದು ಅವನೀಗ.
ಆವಾಗ
ಎರಡ ನಮಸ್ಕಾರ ಹೊಳ್ಳಿ ಬಂದು ಹರಳೈನವರೀಗ. ಏ ಇವ ನಮಸ್ಕಾರ ನಾನು ಹೆಂಗ ಮುಟ್ಟಿಸ್ಲಿ ಅಂತ ತಿಳಿ
ಏನ್ ಮಾಡ್ತಾರ್ರಿ?
ಏ ಕೌಂದಿ ಹೊಚ್ಕೊಂಡು ಮನ್ಕೊಂಡ ಹರಳೈ ತನ್ನ ಮನೆಯ.
ಆಗ
ಆಗ ಕಲ್ಯಾಣಮ್ಮ ಕೇಳ್ತಾಳಪ್ಪ ಹೊಳ್ಳಿ ಹರಳೈ,
ಆಗ ಹಾಗೆ ಆಗ ಹಾಗೆ ಆಗ ಹಾಗೆ
ನಕ್ಕೋತ ಕೆಲಕೋತ ಇರವ್ರ ನೀವ ಇಂದ ಮನೆಗೆ ಅಂದ್ರ ಏ
ಈಗ ಯಾಕೆ ಮಕ್ಕೊಂಡ್ರಿ ಸ್ವಾಮಿ?
ಅಂತದೇನ ಮಾತ ಬಂದದಪ್ಪ ಅಂದಳು ಅವನೀಗ.
ಆಗ
ಇದ್ದ ಪರಿಸ್ಥಿತಿ ಎಲ್ಲ ಹೇಳನ ಕಲ್ಯಾಣಮ್ಮಗ.
ಆ
ಸ್ವತಃ ದಾರಿ ತೋರಿಸಿ ಕೊಟ್ಟಾಳಪ್ಪ ಹರಳೈನವರೀಗ. ಏನ್ ನಿಮ್ಮ ಬಲಗಾಲ ತೊಡಿಯ ತೊಗಲ ತಗದ ಪಾದ ರಕ್ಷೆ ಮಾಡ್ರಿ,
ಹೌದಲ್ಲ?
ನನ್ನ ಎಡಗಾಲ ತೊಗಲ ತೆಗಿವಂದೆ ಅಂದ್ಳು ಆವ.
ಆವಾಗ
ಅಲ್ಲೇ ತೊಡಿಯ ತೊಗಲ ತಗದ ಪಾದ ರಕ್ಷೆ ಮಾಡಿದಾಗ
ಹಾಗೆ ಆಗ ಹಾಗೆ ಆಗ ಆಗೆ
ಎರಡು ಪಾದ ರಕ್ಷೆ ಮಾಡಿ ಬಸವಣ್ಣಪ್ಪಗ ಕೊಟ್ರು. ಆ
ಆಗ ಖರೆ ಐತಲ್ಲ.
ನಿಮ್ಮ ಹರಳೈನವ್ರಿಗೆ ಹಾದಿ ತೋರ್ಸಳ ಕಲ್ಯಾಣ ಮಾಗ. ಏನ್ ಹೇಳ್ತಾರಿ?
ಏನಂತ ಹೇಳ್ತಾರೆ ಯವ್ವ?
ಚಪ್ಪಲಕ್ಕ ಕಿಮ್ಮತ್ತೈತೆತ್ತ.
ಹೌದ
ಕೌಂದಿ ಹೊಚ್ಕೊಂಡ ಮನ್ಕೊಂಡಿದ್ರಿ ಮಸಿಬಿನಾಳ ಹರಳೈನವ್ರ.
ಹೌದು ಹೌದು ಯವ್ವ.
ಒಳ್ಳೆ ನಮಸ್ಕಾರ ಮುಟ್ಟಿಸು ತಾಕತ್ತು ನಿಮ್ಮ ಒಳಗೆ ಇದ್ದಿದ್ದಿಲ್ಲ.
ಹೌದು ಹೌದು
ನಮ್ಮ ಕಲ್ಯಾಣಮ್ಮ ಹಾದಿ ತೋರಿಸಿ ಕೊಟ್ಟಾಳ.
ಖರೆ ಐತ್ರಲ್ಲ.
ಅವನ್ ನಿನಗ ಬರೇ ಎರಡು ನಮಸ್ಕಾರ ಮಾಡ್ಯಾನಂದ್ರ ಅವ್ನ ನಮಸ್ಕಾರ ಮುಟ್ಟಿಸ್ಲಾಕ ನಾ ಹಾದಿ ತೋರಿಸಿ ಕೊಡ್ತಾನಂದಳಕಿ.
ಹೌದು
ನಿಮ್ಮ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದ ಪಾದರಕ್ಷೆ ಮಾಡ್ರಿ, ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದ ಪಾದರಕ್ಷೆ ಮಾಡಿ ಕೊಡ್ತ, ನೀವು ಎಡ್ಡು ಹೋದ ಬಸವಣ್ಣಪ್ಪಗ ಮೆಟ್ಟಗೊಲ್ಲ ಕೊಡ್ರಿ ಅಂದಾಗ ನಿಮಗ ಹರ ಶರಣು ಶರಣಾರ್ಥಿ ಹರಳಯ್ಯ ಅಂದಾನಲ್ಲ, ಇವೆರಡು ನಮಸ್ಕಾರ ಮುಟ್ಟತಾವತ್ತೇಳಿ ಹಾದಿ ತೋರಿಸಿ ಕೊಟ್ಟವ್ರ ನಾವ.
ಮಾಡ್ರಿ. ಹೌದು ಹೌದು ಹಾ ಖರೆ ಐತಲ್ಲ.
ಮ ಇದ್ರೊಳಗೆ ನಿಮ್ಮ ಅಪ್ಪನ ಪಾಲು ಏನು ಬತ್ತ?
ಇವಂದು ಏನೂ ಇಲ್ಲ.
ಚಪ್ಪಲ್ ತಯಾರಾದದು ನಮ್ಮಿಂದ, ಅವು ನಮ್ಮ ಚರ್ಮದಿಂದ.
ಹೌದ ಖರೆ ಐತಿ.
ಚಪ್ಪಲಕ್ಕ ಕಿಮ್ಮತ್ತಿರ್ಲಿ. ಮತ್ತ ಇನ್ನೊಂದು ಮಾತು ಹೇಳಿದಿ, ದೇಹಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳ್ರಿ.
ಮತ್ ಯಾವ್ದ್ರಿ? ಹಾ ಹೇಳೇನ್ರಲ್ಲ,
ಒಂದಾನೊಂದು ಟೈಮದೊಳಗ ಯಾವ ಗಾಂಧಾರ ದೇಶದ ರಾಜ ಸುಬಾಲ, ಇವನು ನೂರು ಮಂದಿ ಮಕ್ಕಳಿದ್ದು ಗಂಡು ಮಕ್ಕಳು.
ಏನಾಗಿತ್ರಿ? ಹೌದ ಹೌದು ಹೌದ್ಯವ.
ಇವನ ಹೊಟ್ಟಿಲೆ ಯಾರು ಹುಟ್ಟಿರುವ?
ಯಾರ್ರೀ?
ಗಾಂಧಾರಿ.
ಹೌದು
ಗಾಂಧಾರ ದೇಶದ ರಾಜನ ಮಗಳ ಗಾಂಧಾರಿ ಜನ್ಮ ತಾಳಿದಾಗ ಆ ಗಾಂಧಾರಿ ಹೊಟ್ಟಿಲೆಯೇ ನೂರು ಮಂದಿ ಕೌರವರ ಒಬ್ಬಾಕಿ ಹೆಣ್ಣು ಮಗಳಾಕಿನ ದುಶ್ಶಳ ತಿಳ್ಬೇಕು ಹೆಣ್ಣು ಮಗಳ ಜನ್ಮ ತಾಳಿಗಳು.
ಹೌದು ಹೌದು ಹೌದ್ಯವ.
ನೂರು ಮಂದಿ ಕೌರವರಿಗೆ ಐದು ಮಂದಿ ಪಾಂಡವರಿಗೆ ಕೂಡಿದಂತ ಸಭಾದೊಳಗೆ ಇದರ ಬದರ ನಿತ್ತ ವಾದ ಬಿದ್ದಿತ್ತ.
ಹಾ ಏನಂತ ಬಿದ್ದಿದ್ಯವ?
ಅವಾಗ ಇವ ಭೀಮ ಸುಮ್ಮ ಕುಂಡ್ರಲಿಲ್ಲ.
ಹಾ ಏನ್ ಮಾಡ್ತಿದ್ದ?
ದುರ್ಯೋಧನಗೊಂದು ಮಾತಂದ, ಹೋಗೋ ದುರ್ಯೋಧನ, ನಿಂದೆದ್ರದ ಪದ್ಧತಿ ಹೇಳತಿ, ನೀನು ವಿಧಿವೇ ಪುತ್ರದಿಯೋ ಮಗನ ಅಂದ ಬಿಟ್ಟ.
ಏನಂತ್ರಿ? ಹೌದ ಹೌದು ಹೌದಲ್ಲ.
ಅವಾಗ ದುರ್ಯೋಧನಗ ಸಿಟ್ಟು ಬತ್ತು.
ಹಾ ಸೆಟ್ಟು ಬಂದು ಏನ್ ಮಾಡ್ತಾನೆ ಅವ?
ದುರ್ಯೋಧನ ಅಂದ, ಏ ಮಗನ ಅಂದವ, ನಾಯಕ ವಿಧಿವೆ ಪುತ್ರ ಇರ್ತನೋ, ನನ್ನ ತಂದೆ ಅದಾನ ಧೃತರಾಷ್ಟ್ರ, ನಮ್ಮವ್ವ ಯಾಕೆ ವಿಧಿವೆ ಆಗ್ತಾಳ ಅಂದಾಗ ಬೇಕಾದ್ರ ಹೋಗಿ ನಿಮ್ಮ ಮುತ್ಯಾದನ ಗಾಂಧಾರ ದೇಶದ ರಾಜ ಸುಬಾಲ ಅವನು ಕೇಳೋಗ.
ಹಾ ಅದಾನ್ರಲ್ಲ. ಹೌದ ಕೇಳ್ಕೊಂಬ ಹೋಗ.
ಆವಾಗ ದುರ್ಯೋಧನ ಹೋದ ತನ್ನ ಅಣ್ಣತಮ್ಮರನ್ನೆಲ್ಲ ಕರ್ಕೊಂಡ ಸುಬಾಲದ ಎಲ್ಲಿ ಗಾಂಧಾರ ದೇಶಕ್ಕೆ ಹೋಗಿ ಕೇಳ್ತಾನೆ, ಏ ಅಜ್ಜ ಏನ್ ಹಕೀಕತ್ ಐತಿ ನನಗೆ ಹೇಳು ಅಂದಾಗ ಅವಾಗ ಯಾವದ್ ರಾಜ ಹೇಳ್ತಾನ, ನಿಮ್ಮವ್ವ ವಿಧಿವೆ ಇದ್ದದ ಖರೆಯಪ್ಪ, ನಡಬ ಈಗ ಬಂದಕ್ಕಿನ ಲಗ್ನ ಮಾಡಿ, ಆದ್ರ ಮೊದಲು ಒಂದು ಲಗ್ನ ಆಗಿತ್ತಕಿಗೆ.
ಹೌದು ಹೋಗಿ. ಹಾ ಏನಂತ ಹೇಳ್ತಾನೆ ಇವ? ಹಾ ಹೌದು ಹೌದು.
ಯಾರ ಸಂಗಟ?
ಯಾರ ಸಂಗಟಿ ಅವ?
ಯಾವ ಗಾಂಧಾರಿ ಹುಟ್ಟಿದ ತಕ್ಷಣ ಆಕಿದೊಂದು ದಗದಾಗಿತ್ರಿಪ್ಪ.
ಹಾ ಏನಾಗಿತ್ರಿ?
ಈಗ ನೋಡ್ರಿ, ನಮ್ಮ ಮನ್ಯಾಗ ಕೂಸುಗಳು ಹುಟ್ಟಿದ್ವು ಅಂದ್ರ ಹುಟ್ಟಿದ ತಾರೀಕ ದಿವಸ ಟೈಮ ತಗೊಂಡ್ ಹೋಗ್ತೀವಿ ನಾವು ಪುರೋಹಿತ್ರ ತ್ಯಾಕ.
ಹೌದು ಹೌದ್ರಲ್ಲ.
ಯಾಕ ಏನ್ರ ಸೂತಕ್ ಬಂದತ್ತೇನ, ಅಪ್ಪನ ಮ್ಯಾಲ ಬಂದತ್ಯೋ, ಅವನ ಮ್ಯಾಲ ಬಂದತ್ಯೋ, ಆಯಿ ಮ್ಯಾಲ ಬಂದತ್ಯೋ, ಮುತ್ಯನ ಮ್ಯಾಲ ಬಂದತ್ಯೋ, ಏನ್ ಯೂಟ್ಯೂಬ್ ಮಾಡೋರ್ ಮ್ಯಾಲ ಬಂದತ್ಯೋ,
ಯಾಕ್ರಿ? ಹಾ ಹೌದ. ಹಾ ಏನ್ ಹಾಡವನ ಮ್ಯಾಲ ಬಂದೈತು?
ಏನ್ ಈ ಗಂಡ ಹಾಡೋಂದು ಹೋಗುದು ಬಂದತ್ಯೋ, ಹಿಂಗ ತಿಳಿದ ಆ ಅವಂದೆಲ್ಲ ಅದನ್ನ ತಾರೀಖು ತಕ್ಕೊಂಡು ಬರ್ಲಾಕ ಹೋಗ್ತೀವಿ.
ಹಾ ಮೊದಲ ಹಲಿಗೆ. ಹೌದ್ರಿ.
ಅವಾಗ ಪುರೋಹಿತ ಏನ್ ಹೇಳ್ತಾನೋ, ಅವನ ಮ್ಯಾಲ ಪೀಡಾ ಬಂದಿತ್ತಂದ್ರ ಮೂರು ತಿಂಗಳ ಮಾರಿ ತೋರಿಸ್ಬೇಡ್ರಿ ತಾನ, ಅಪ್ಪನ ಮ್ಯಾಲ ಬಂದಿತ್ತಂದ್ರ ಆರು ತಿಂಗಳು ತೋರಿಸ್ಬೇಡ್ರಿ ಮಾರಿ ಅತ್ತಾನ, ಆಯಿ ಮುತ್ಯನ ಮ್ಯಾಲ ಬಂದಿತ್ತಂದ್ರ ಮನಿ ಬಿಟ್ಟು ಹೋಗ್ರಿ ಅಂತ ಹೇಳ್ತಾನ.
ಏನಂತ ಹೇಳ್ತಾನ ತಂಗಿ? ಹೌದಲ್ಲ. ಹೌದು ಹೌದು ಹೌದಲ್ಲ.
ಹಂಗ ಈ ಗಾಂಧಾರ ದೇಶದ ರಾಜ ಸುಬಾಲನ ಮಗಳ ಗಾಂಧಾರಿ ಹುಟ್ಟಿದ ತಕ್ಷಣ ಇಕ್ಕಿದ ಎಲ್ಲಾ ಚಲೋ ಇತ್ತ.
ಹಾ ಎಲ್ಲ ಚಲೋ ಐತಲ್ಲ.
ಆದ್ರ ಸ್ವಲ್ಪ ಲಗ್ನ ದೋಷ ಇತ್ತಿಕಿ ಕುಂಡಲಿ ಒಳಗ, ಜನ್ಮ ಕುಂಡ್ಲಿ ಒಳಗ ಲಗ್ನ ದೋಷ ಕಿತ್ತಕಿದ.
ಹಾ ಹಾ ಹಾ
ಹೆಂಗ ಅವ ಪುರೋಹಿತ ಅಂದ, ಏ ರಾಜ, ಸಾಕ್ಷಾತ್ ಇದು ಬಹಳ ದೊಡ್ಡ ಅವತಾರ ಐತಿ ನಿನ್ನ ಮನಿ ಒಳಗ ಖರೆ, ಈಕಿ ಜ ಜನ್ಮ ಕುಂಡ್ಲಿ ಒಳಗ ಲಗ್ನ ದೋಷ ಐತಿ ಅಂದವ.
ಹೆಂಗ್ರಿ? ಹಾ ಹೌದು ಹೌದು ಹೌದಲ್ಲ.
ಹೆಂಗ್ರಿ ಅಪ್ಪ ಅಂದಿವ ರಾಜ.
ಹೌದು.
ಈಕಿಗೆ ಮೊದಲಿನ ಗಂಡಗ ಮಾಡಿ ಕೊಟ್ರ ಮೊದಲಿನ ಗಂಡ ಸಾಯ್ತಾನೋ ಎರಡನೇದ ಗಂಡ ಬದುಕತಾನ ಈಕಿದ ಅಂತೇಳಿ ಹಿಂಗ ಜನ್ಮ ಕುಂಡ್ಲಿ ಒಳಗ ಬರದತಿಕಿದಂದ್ರ ಅಂದಾಗ ಇವ ರಾಜ ಅಂದ, ಹಾ ಅಂದಿವ.
ಹೌದು. ಅವಾಗ ಹಾ ಹೌದಲ್ಲ.
ಹೆಂಗ ಮಾಡೋದೇನ, ಎಲ್ಲಾರು ಕೂಡಿ ವಿಚಾರ ಮಾಡಿ ನೀವ ಏನು ತೆಗಿತೀರಿ ತೆಗೀರಿ ನಿರ್ಣಯ ಅಂದ.
ತೆಗಿರಿ ಅಂದಾಗ ಏನಾಯ್ತು ಮುಂದೆ?
ಎಲ್ಲಾರು ಕೂಡಿ ನಿರ್ಣಯ ಮಾಡ್ರಿ ಏನಂತ ಹೇಳಿ, ಮೊದಲಿನ ಗಂಡನ ಮಾಡಿ ಕೊಟ್ರ ಆಕಿ ಆ ಮನುಷ್ಯನ ಪ್ರಾಣ ಹೋಗುವಂಗಿತ್ತಂದ್ರ ಮೊದಲ ಮಾನವನ ಕೊಟ್ಟ ಲಗ್ನ ಮಾಡೋದು ಬೇಡ.
ಏನಂತ ತಂಗಿ? ಹೌದು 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 ಬ್ಯಾಡಲ್ಲ.
ಮನುಷ್ಯನ ಕೊಟ್ಟ ಲಗ್ನ ಮಾಡಿದೀವಿ ಅಂದ್ರ ಪ್ರಾಣ ಹತ್ಯೆ ಮಾಡಿ ಅವನ ಲಗ್ನ ಅವಂದ ಸುಮ್ಮನೆ ಒಬ್ಬ ಮನುಷ್ಯಂದ ಜೀವ ಕಳ್ದಂಗ ಆಗ್ತತಿ, ಬೇಡ.
ಹೌದು ಖರೆ ಐತ್ಲ.
ಮೂಕ ಪ್ರಾಣಿ ಒಳಗ್ ಹೋಗ್ಲಿ ಅಂತ ಹೇಳಿ ತಿಳ್ಕೊಂಡೆ ಹೋಂತಿನ ಸಂಗಟ ಲಗ್ನ ಮಾಡೋನು.
ಹಾ
ಮೊದಲ ಹೋಂತ ಸಾಯ್ತಂದ್ರ ಹಿಂದಾಗಡೆ ದತ್ತ ರಾಷ್ಟ್ರ ಕೊಟ್ಟ ಲಗ್ನ ಮಾಡೋಣ ತಿಳ್ಕೊಂಡು ಮೊದಲ ಹೋಂತಿನ ಸಂಗಟ ಲಗ್ನ ಮಾಡ್ರಿಕಿದ.
ಹೌದು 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 ಮಾಡಿದ್ರಲ್ಲ.
ಹೋಂತಿನ ಸಂಗಟ ಬರೇ ಲಗ್ನ ಮಾಡಿ ಕಡ್ಯಾಕಾಗುಡ್ದ ಹೋಂತ ಸಾಯ್ತ.
ಹಾ ಹೋತ ಸತ್ರಲ್ಲ.
ಹಿಂದಾಗಡೆ ದತ್ತರಾಷ್ಟ್ರ ಸಂಗಟ ಲಗ್ನ ತಕಿದೆ ಗಾಂಧಾರಿ ಅದ.
ಹೌದು ಹೌದು ಹೌದು.
ಈ ಸುದ್ದಿ ತಿಳಿದ ಇವ ದುರ್ಯೋಧನ ಕೋಪಿಷ್ಟ ಇದ್ದ.
ಹಾ
ಏ ಅಜ್ಜ, ನಮ್ಮವ್ವ ತಿಳಿದೋ ತಿಳಿಯಾರ್ದೋ ಸಣ್ಣಕ್ಕಿದ್ದಳು, ನಮ್ಮವ್ಗ ಇಂಥದ ಮಾಡಿ ಓ ಮಗನ ನೀ ಅಂತ ಹೇಳಿ ಈ ರಾ ಗಾಂಧಾರ ದೇಶದ ರಾಜನ ಮತ್ತ ಅವನ ಮಕ್ಕಳನ್ನ ಎಲ್ಲ ಹೋದ ಒಂದು ಹಾಳು ಮಣ್ಣಿನ ಗ್ವಾಡ್ಯಾಗ ಒಗದ್ ಬಿಟ್ಟ.
ಹಾ ಹೌದು. ಅವಾಗ ಏನಾಯ್ತು ಮುಂದೆ?
ಬರೇ ದಿನನಿತ್ಯ ಒಂದು ಮುಟ್ಟಿಗೆ ಅನ್ನ ಒಗಿಲಕತ್ತ ಎಲ್ಲಾರ ಹಿಂಬಾಲ, ಮನುಷ್ಯನ ಹಿಂಬಾಲ ಬರೇ ಒಂದು ಮುಟ್ಟಿಗೆ ಅನ್ನ.
ಹೌದು. ಒಂದು ಮುಟಿಗೆ.
ಹಿಂಗ ಒಂದು ನೂರ ಒಂದು ಮುಟ್ಟಿಗೆ ಅನ್ನ ಒಗಿತಿದ್ದ ಒಗಿತಿದ್ದ.
ಹೌದ್ರಲ್ಲ.
ಬರೇ ಒಂದು ಮುಟ್ಟಿಗೆ ಅನ್ನ ಮ್ಯಾಗ ಎಟ್ಟು ತಾಳ್ತದ್ರಿ ಇದು, ಅನ್ನಿನ ಕಾಯಿ ಐತಿ.
ಹೌದು.
ಈ ಮಾನವ ಅನ್ನಿನೊಳಗಿನ ಹುಳ ಇದ್ದಂಗ, ಅನ್ನ ನೀರ ಇದ್ರ ಬದುಕತೈತಿರಕ ಬದುಕುದಂತ ಜೀವ ಅಲ್ಲಿದು.
ಖರೆ ಐತಲ್ಲ. ಹೌದು ಹೌದು.
ಹಂಗ ದಿವಸ ಒಂದು ಹೆಸು ಒಬ್ಬನ ಮ್ಯಾಲ ಒಂದು ಮುಟ್ಟಿಗೆ ಅನ್ನ ಒಗದ್ರ ಬದುಕಂಗಿಲ್ಲ ತಿಳಿ ತಿಳಿದು ಆ ಸುಬಾಲ ಹೇಳ್ತಾನೆ ಎಲ್ಲಾ ಮಕ್ಕಳನ್ನ ಕರೆದ,
ಹಾ ಹೌದು. ಏನಂತ ಹೇಳ್ತಾನ ತಂಗಿ?
ಏ ಬರೇ ಒಂದು ಮುಟ್ಟಿಗೆ ಅನ್ನ ಒಗಿಲತ್ತೇನ್ರಿ, ಓ ನಾವಂತೂ ಬದುಕಂಗಿಲ್ಲ, ನಾವು ಸಾಯುದಂತೂ ಗ್ಯಾರಂಟಿ.
ಹೌದ ಖರೆ ಐತಲ್ಲ.
ಈ ಕೌರವ್ರ ಮ್ಯಾಲ ಸೇಡ ತೀರ್ಸ್ಕೊಲಾಕ ಶಕುನಿನ ಒಬ್ಬನ ಹಿಂದ ಬಾಕಿ ಉಳಿಸುನು ಜೀವಂತ ಅಂದವ.
ಹಾ ಹೌದು ಹೌದು.
ನಿಮ್ಮದು ಎಲ್ಲಾರ್ದು ಅನ್ನ ಗೋಳೆ ಮಾಡಿ ಅವಂಗ ಕೂಡ್ರಿ, ನೀವು ಸತ್ರ ಸಾಯಿರಿ ಎಲ್ಲಾರು ಅಂದ.
ಖರೆ ಐತ್ಲ. ಹಾ
ದಿವಸ ಒಂದೊಂದು ಹೆಣದ ರಾಶಿ ಬೀಳತ್ತು, ಎಳ್ದೆಳ್ದು ಒಗಿಲಾತ್ರು.
ಹಾ
ಶಕುನಿಗೆ ಎಲ್ಲ ಗೋಳೆ ಮಾಡಿ ಮಾಡಿ ಕೊಡ್ಲಾಕತ್ರು.
ಅವಾಗ
ಶಕುನಿ ಬದುಕಿ ಉಳದ ಮುಂದ ರಾಜ ಸಾಯು ಪರಿಸ್ಥಿತಿ ಬತ್ತ.
ಹಾ ಬತ್ರಲ್ಲ ರಾಜ ಹೌದ.
ಯಾರ? ಗಾಂಧಾರಿ ಅಪ್ಪ.
ಹೌದು.
ಗಾಂಧಾರಿ ಅಪ್ಪ ಸಾಯು ಟೈಮ್ ಬಂದಾಗ ಅವ ಅಪ್ಪ ಹೇಳ್ತಾನ, ಗಾಂಧಾರಿ ಅಪ್ಪ ಸ್ವತಃ ಮಗ ಶಕುನಿಗೆ, ಏ ಮಗನ, ಕೌರವ್ರ ಮ್ಯಾಲ ಸೇಡ್ ತೀರ್ಸ್ಕೊಲಕ್ಕ ನಿನ್ನ ಬದುಕ್ಸೇದಿವ, ಇನ್ನು ನಾ ಅಂತೂ ಸಾಯೋದ ನಂದು ಗ್ಯಾರಂಟಿ ಇಲ್ಲ.
ಏನಂತ ಹೇಳ್ತಾನೆ ಯವ? ಹಾ ಹೌದ. ಖರೆ ಐತಲ್ಲ.
ಆದ್ರ ನಾ ಸತ್ತ ಮ್ಯಾಲ ಈ ಸತ್ತಿರುವಂತ ದೇಹ ಹರ್ಕೊಂಡು ತಿನ್ನೋ ಮಗನ ಅಂದವ.
ಹಾ ಹಾ ಹೌದಲ್ಲ.
ಈ ಮಾತು ಯಾಕೆ ಹೇಳತ್ತೀನಿ ಮೌಲಕಕ್ಕ?
ಹಾ ತಿಳ್ಕೊ.
ಒಟ್ಟ ಸತ್ತಿರು ಹೆಣ ಕಿಮ್ಮತ್ತು ಇಲ್ಲ ಅಂದಿಲ್ಲ, ಸತ್ತಿರೋ ಹೆಣ ಎಲ್ಲಿ ಬಂದತಿಲ್ಲ ಯಾಕೆ ಈಗ ಮಾತು ಕೊಡ್ಲತ್ತೀನಿ ನಿನಗ ನೋಡು.
ಹಾ ಇಲ್ಲ ಅಂದಾರ. ಹೌದು ಹೌದಲ್ಲ. ಹಾ
ನಾ ಸತ್ತ ಬಳಕ ನನ್ನ ಶರೀರ ಎಲ್ಲ ಹರ್ಕೊಂಡು ತಿನ್ನ, ನನ್ನ ಶರೀರ ಒಳಗಿನ ಮಾಂಸ ತಿಂದ ಬಳಕ ನನ್ನ ಹಿಂದ ಬೆನ್ನೆಲುಬು ಉಳಿತೈತಿ ಒಂದ.
ಹೌದ್ ಹೌದು. ಖರೆ ಐತಲ್ಲ ಒಂದ.
ಆ ಬೆನ್ನೆಲುಬು ತಗೊಂಡ ಎರಡು ಕವಡಿ ಮಾಡಕ ನೀ ಏನು ಅಂದದ ಆಗತೈತಿ ಹೋಗ ಮುಂದ ತಿಳಿದಮ್ ಯಾರ? ಸುಬಾಲ.
ಹೌದಲ್ಲ.
ಮತ್ತ ಹೆಣ ಕಮ್ಮಿ ಐತೆನ ಅವ್ರ?
ಹಾ
ಸತ್ತ ಹೆಣ ತಿತ್ತಿದ್ರ ನಾಚಿಕೆ ಬರ್ತಿದ್ದಿಲ್ಲ ಹೆಣ ಗಂಡಾಡ ಅವ್ರಿಗೆ.
ಯಾಕೆ ಬರ್ಲಿಲ್ಲ ನಿನಗ ಮೌಲ?
ಪುರಾಣ ಲೇಖಿ ಮತ್ತ ನಿನಗತ್ಲೆ ಬಾಯಿ ತುಂಡಿ ಅಲ್ಲ ನಂದ.
ಏ ಹಂಡಬಡ ಕೆಲಸ ಮಾಡಬೇಡ.
ನೀವು ಎಲ್ರಿ ಚಾಂಜಿ ಹೊತ್ತು ಮುಣಿದಂಗ ಹೊತ್ತು ಮುಣಿದಂಗ ಸಿದ್ಧಲಿಂಗ ಬಂದ ಗುದ್ಲಿಂಗ ಬಂದ ಮಹಾರಾಜ್ ಬಂದ ಗಿಡದಂತ ಬಿದ್ದ ಈ ಸೊಂಗ ಹೇಳ್ರ ನಾ ಕಬಲಿ ಕೊಡಕ್ಕೆ ಅಲ್ಲ.
ನಿನ್ ಗುದ್ಲಿಂಗ ಅಲ್ಲೇ ಇರ್ಲಿ.
ಒತ್ತಾಟಿಗೆ ಮೂರು ದಿವಸ ಅಡಿಕೆ ಇಟ್ರು ನಮ್ಮವು ಹೆಚ್ಚು ಅನ್ನೋದು ನಾ ಬಿಡಕ್ಕೆ ಅಲ್ಲ.
ಹಾ ಶಾಸ್ತ್ರ ಪುರಾಣ ಬರ್ಬೇಕ.